ಅಲ್ರಿ ಗೌಡ್ರ, ಹಿಂಗೆ ಮೈ ಮೇಗೆ ಬಂದಿತ್ರಿ ಹ್ಯಾಂಗ್ರಿ? ಅಲ್ಲ ಒಳಗೆ ಗೌಡ್ತ ಪಟಕ್ಕನ್ ಹೊರ ಬರ್ಲಿ ಬಿಡ್ಲಿ, ದೂರ ಸಸ ನಿಂದ್ರಪ್ಪ.
ಏಕೆ ಒಳಗೆ ಹೋಗ್ಯಾಳ? ಏ, ಬರ್ಬೇಕಾದ್ರೆ ಮತ್ತೆ ಇನ್ನು ಅರ್ಧ ತಾಸು ಲೇಟ್ ಆಕತ್ತಗ, ಏನು ಆಗಂಗಿಲ್ಲ. ನಿಂತು ಮಾತಾಡಕತ್ತೀನಿ ಬರೀ, ಮತ್ತೆ ಏನ್ರ ಮಾಡಕತ್ತೀನಿ ನಾನು ಬೇರೆ ಏನ್ರ?
ಅವ್ವಾ ಗೌಡ್ರ, ಏನ್ರಿ ಹಿಂಗೆ ಮಾತಾಡ್ತೀರಿ? ಅಲ್ಲ ನೀವು ಮಾತಾಡ್ತೀರಲ್ಲ, ನಾಚಿಕೆ ಅನ್ನೋದೇ ಬರಂಗಿಲ್ಲ ಏನ್ರಿ ನಿಮ್ಗೆ?
ಅಯ್ಯ, ಗಂಡು ಮಕ್ಳಿಗೆ ಎಂತ ನಾಚಿಕೆ? ಅದು ನಾಚಿಕೆ ಅನ್ನೋದು ಊರಿಂದ ಆಚೆಗೆ ಗಂಡು ಮಕ್ಳಿಗೆ ಗೊತ್ತೇನ? ಆ ನಾಚಿಕೆ ಅನ್ನೋದು ನಿಮ್ಮ ಬಲ್ಯಕ್ಕೆ ಇರ್ಬೇಕು. ಹಾಂ, ಹೆಣ್ಮಕ್ಳು ಬಲ್ಯಕ್ಕಿದ್ರೇನೆ ಚಂದ, ಹೆಣ್ಮಕ್ಳಿಗಿದ್ರೇನೆ ಚಂದ.
ಆದ್ರೆ ಆಯ್ತ್ರಿ, ಗೌಡ್ತಿ ಬರ್ಲಿ ಮಾಡ್ಲಿ, ದೂರ ಸರ್ ನಿಂದ್ರಿ ನೀವು, ಇಲ್ಲಿ ಸನ್ಯಾಕ ಬರಬ್ಯಾಡ್ರಿ.
ಅಯ್ಯ, ಇಲ್ಲಿ ತಗೋರ ನಾ ಬಂಗಾರ, ಆಕಿ ಬರಂಗಿಲ್ಲ ಅಂತ ಏನಿಲ್ಲ.
ನೀವೇನು ಹೇಳಿದ್ರು ಕೇಳ, ನಾನೇ ಸರ್ ನಿಂದಿರ್ತೀನಿ.
ನಿಲ್ಲೆ ನಿಲ್ಲೇ ನನ್ನ ಶಾರು, ಬಿಟ್ಟು ಕೊಡೋದೆಲ್ಲ ನನ್ನ ಶಾರು. ನಾ ಒಳ್ಳೆ ಹುಡುಗ ಅಲ್ಲೇನ, ನಿನ್ನ ಪ್ರೀತಿ ಮಾಡಂಗಿಲ್ಲೇನ, ನನ್ನ ಇಷ್ಟ ನೀ ಪಡಂಗಿಲ್ಲೇನ, ನನ್ನ ಶಾರು ನೀ ನನ್ನ ಇಷ್ಟ ಪಡೋದಿಲ್ಲೇನ, ನನ್ನ ಶಾರು.
ನಡಿವ. ಅಯ್ಯ ಅಲ್ಲ, ಎಲ್ಲಿ ಹೋಗಿದ್ದಾರ ಇವರು? ಅಲ್ಲ ಇಲ್ಲೇ ಕುಂದ್ರಿ, ಜ್ವಾಳ ಮುಂದೆ ಐತಿ ನೋಡಿ, ಆ ಕಡೆ ಹೋದ. ಅಯ್ಯ ಹಿಂಗೆ ನಡ್ದು ಸಮಾಚಾರ. ಅಲ್ಲ ಹೆಂಗಸಿ ಜೊತೆ ಏನು ಮಾತಿದ್ದಿತ್ತೈತಿ ಇವ್ರಿಗೆ? ಅಲ್ಲ ಇಲ್ಲಿ ಮಾಡೋದು ಮಾಡ್ದ ಬಿಟ್ಕೆ ಸಾಕು ದೊಡ್ಡ ಮಾತು ಹೇಳ್ಕೊತ ನಿಂತಾರ. ತಡಿ, ಏನ್ರ ಮಾತಾಡ್ತಾರ ನೋಡ್ತೀನಿ ನಾನು ಇವರು. ಅಂದಂಗ ಜೋಳ ಹೆಂಗ್ ತೊಲಿ ಕೊಡ್ತೀರಿ ಗೌಡ್ರ?
ಹಾ, ಈಕೆ ಯಾಕೊಮ್ಮೆ ಇದಕ್ಕಿದ್ದ ಹಿಂಗೆ ಕೇಳಕತ್ತಾಳ? ಹಾ, ಯಾಕೆ ಏನಾಯ್ತ?
ಅಯ್ಯೋ ಗೌಡ್ರ, ಅಲ್ಲಿ ನೋಡ್ರಿ, ಗೌಡ್ತಿ ಬಂದಾಳ ಹೊರಗ, ಒಂದ್ ಜರ ನೋಡ್ರಿ. ಅದಕ್ಕೆ ಹೇಳಿದ್ರಿ. ಹೆಂಗ್ ಕೊಡ್ತೀರಿ ಜೋಳ ರೀ?
ಏ, ಅವು ಜೋಳ ಕೊಡುವಲ್ಲವಾ, ಮನ್ಯಾಗ ಉಣಾಕತ್ತಿಟ್ಕೊಂಡೆ. ಹ್ಞೂ, ಮಾರಂಗಿಲ್ಲ ನಾವು ಜೋಳ, ಮನ್ಯಾಗ ಊಟಕ್ಕತೆ ಎಸಿ ಇಟ್ಕೊಂಡಿವಿ ಹೇಳ.
ಹೌದ್ರಿ? ಮತ್ತೆ ಮೊನ್ನೆ ಸುಟ್ಟ ಆಯ್ತು ಒಣಗಾಕತ್ತಿದ್ರಲ್ರಿ, ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ತೇಸಿ ಕೇಳಾಕತ್ತ ಬಂದೇನ್ರಿ. ಆಯ್ತು ಬಿಡ್ರಿ, ಕೊಡ್ಲಿಕ್ಕಂದ್ರ ಜೋಳ ಕೇಳಕ್ ಬಂದಾಳ ಆಯ್ಕಿ ಬರಾಬರಿ.
ಹಾಂ ಆಯ್ತು, ನಾವು ಜೋಳ ಕೊಡಂಗಿಲ್ಲ, ಮತ್ತೆ ಎಲ್ರು ಸಿಗ್ತಾವ ನೋಡು, ತಗೋ ಹೋಗಲ್ಲಿ.
ಆಯ್ತು ಹೇಳ್ರಿ ಗೌಡ್ರ. ಅಂದಂಗ ಗೌಡ್ತಿ ಬಂದಿಲ್ಲೇನ್ರಿ ಇನ್ನ?
ಹಾ, ಬಂದಾಳಲ್ಲವ, ಬಂದಾಳ, ಮನ್ಯಾಗಾಳ. ಏನೋ ಒಂದಿಟ್ಟು ಅಡ್ಗೆ ಮಾಡ್ತೀನಿ ಅಂತೇಸಿ ಒಳಗೆ ಹೋಗ್ಯಾಳ. ಹಿಂಗ ಹಾಕಿಸಿ ಅಂದ್ರೆ ಆಯ್ಕನೇ ಕೈಲಾಕತ್ತಿಳು ಜೋಳ, ಆಕಿ ಅಡ್ಗೆ ಮಾಡ್ತೀನಿ ಅನ್ನ, ಅದಕ್ಕೆ ಇಲ್ಲಿ ಬಂದು ನಾ ಕೂತಿದ್ ನೋಡುವ.
ಹೌದ್ರಿ, ಆಯ್ತು ತಗೋರಿ, ಬರ್ತೀನಿ. ಅಯ್ಯ ಪಾಪ ನೋಡ, ನಾನೇ ಏನೋ ಒಂದು ತಪ್ಪು ತಿಳ್ಕೊಂಡೆ ಅವು ಮಾತಾಡೋದು ನೋಡಿ. ಅವು ಪಾಪ ಅವ್ರ ಪಾಡಿಗೆ ಅವು ಬೇರೆ ಏನೋ ಮಾತಾಡಕತ್ತಾವ, ನಾನು ನೋಡ್ತಲಿ ದೊಡ್ಡ ತಲಿ ನಂದು ಅಂತೇನು ಸುಮ್ಮನೆ ಪಾಪ ಕಾಲೆ ಪಿಲ್ಲಿ ಹಾಕಿನ ಮ್ಯಾಗ ಅನ್ಮನ್ ಪಡಕತ್ತೀನ. ಅಯ್ಯೋ ಹೊಂಟಿಲ್ಲ ಶರವ ಶರವ. ಹಾ ಹಾ ರೀ ಗೌಡ್ತಿರ, ಬರ್ರಿ. ಯಾವಾಗ ಬಂದಿರಿ? ಏನು ಕಂಡೇ ಇಲ್ಲಲ್ರಿ, ಏನು ಒಳಗೆ ಕೂತ್ಬಿಟ್ರಿ ಏನ್ರಿ ಹೆಂಗ್ರಿ? ಅಯ್ಯ ಹಂಗೇನಿಲ್ಲ, ಹೇಳಿರ್ಬೇಕಲ್ಲ ಗೌಡ್ರು. ಹಾ ರೀ, ಅದೇ ಹೇಳಿದ್ರಿ, ಅವ್ರ ತಾರ ಮನ್ಯಾಗ ಏನೋ ಒಂದು ಇದಾಗ್ಯದವ, ಅದಕ್ಕೆ ಹೋಗಿರತ್ತೇಸಿ ಅಂದ್ರೆ ಅದಕ್ಕೆ ಇಂಥ ದಿನ ಬರ್ತಾರತ್ತೆ ಗೊತ್ತಿದ್ದಿಲ್ರಿ, ಬಂದಿರಲ್ರಿ ಒಮ್ಮೆ ನೋಡಿದ್ನಲ್ಲ ಅದಕ್ಕೆ ಕೇಳಿದಿನ್ರಿ. ಹೌದಾ, ಬರಬರಿ ಬೈನೊಂದು 15 ದಿನ ಬರ್ಬರ್ತತೆ ಮಾಡಿದ್ನಿ. ನೀನು ಏನ್ ಮಾಡ್ತಿ ಇಲ್ಲಿ ಮನೆ ಕಡೆ ಒಂದು ಯಾರು ಇರೋದಲ್ಲ, ಬಿಟ್ಟು ಹೋದ್ನೆ ಎಲ್ಲ ಅಪ್ರಂಪಾರ ಬೀದಿ ರಂಪಾರ ತೈಸಿ ಅಂದ್ರೆ ಏನದ ಹೋದ್ರ ತೇಕ್ಸಿ ಏನದ, ಅದಕ್ಕೆ ಬಂದೆವ. ಹ್ಞೂ ನಮ್ಮಪ್ಪ ನಮ್ಮವ್ವ ಬ್ಯಾಡವ ಹೋಗಬೇಡ, ಇನ್ನೊಂದಿಷ್ಟು ದಿನ ಇರೋತ್ತೆ ಗಂಟು ಬಿದ್ದಿದ್ರು ಖರೆ, ಇಲ್ಲವಾ ಅಲ್ಲಿ ಯಾರು ಇಲ್ಲ, ಒಬ್ರೇ ಹಾಕಲ್ಲ ಅವರು, ಅಡಿಗೆ ಏನದ ಹುಡುಗಿ ಬರೋದಿಲ್ಲ ಮಾಡಿದಿಲ್ಲ, ಅದನ್ನು ಸಾಲಿ ಹೋಗದಲ್ಲ ನನ್ನ ಮಗಳು, ಹಿಂಗಾಗಿ ಕಿಸಿಂದ್ರ ಏನೈತಿ ನಾನೇ ಏನದ ಬಿಟ್ಕೊಟ್ಟು ಬಂದೆವ. ಹೌದ್ರಿ, ಬಂದು ಪಾಡ್ ಮಾಡ್ರಿ ತಗೋರಿ. ಮತ್ತ ಪಾಪ ಅದು ಹೆಣ್ಣು ಹುಡುಗಿ ಒಂದೇ ಆಕೈತಿ ಮನ್ಯಾಗ, ಅದಕ್ಕೂ ಮಾಡೋದು ಗೊತ್ತಿಲ್ಲ ಅಂತ ಹೇಳ್ತೀರಿ. ಮತ್ತ ಅದಕ್ಕೆ ಮಾಡಿ ಹಾಕೋರ್ ಯಾರು ತಗೋರಿ ಗೌಡ್ರಿಗೆ ಅವ್ರಿಗೆ, ಬಂದದ್ ಬೇಸ್ ಮಾಡಿರಿ ಗೌಡ್ತರ. ಹ್ಞೂ ನಾವ ಅದಕ್ಕೆ ನೋಡಿ ಬಂದೆ.
ಏ ಇದೊಂದು ನಾನು ಹೆಂಡತಿ ಹುಚ್ಚುಮುನಿ ಅಲ್ಲ, ಶಿವಪೂಜೆದಾಗ ಗಾಡಿ ಬಿಟ್ಟಂಗೆ ಹೀಗೆ ಬರ್ಬೇಕಾ? ಅಲ್ಲ, ಸಾರಿಟ್ಟು ಮಗ ಅನ್ನ ಇಟ್ಟು ಗೀಟು ಅನ್ನಾರ ರೊಟ್ಟಿ ಇಟ್ಟು ಏನ್ರ ಮಾಡ್ಕೊತ ಕುಂದ್ರಬಾರ್ದ? ಅಲ್ಲಿ ಸುಮ್ಮನೆ ಓಡ್ ಬಂದ ನೋಡಿ ಹೊರಗೆ. ಏ ಮಳ್ಳ ಮಕಾಸಿ ತಂದು ನನ್ನ ಮನೆಗೆ ಇಟ್ಟು ಹೋತು, ಏನು ಮಾಡೋದು?
ಅಂದಂಗ ನಾ ಬರ್ತೀನಿ ಹೇಳ್ರಿ, ಮನೆ ಕೆಲಸ ಅದ್ರಿ. ಅಯ್ಯ ಬಾ ಕುಂದ್ರ ಬಾ, ಇನ್ನೊಂದ್ ಮಾಡಕತ್ ಕೆಲಸ. ಅಂತದೇನ್ ಕೆಲಸ ನಿನಗೇನು? 20 ಮಂದಿ ಯಾರೇನು ಹಿಂದೆ ಉಣೋರು ಮಾಡೋರು ಎಲ್ಲಿದು ಇರಕ್ಕೆ ಒಬ್ಬಕ್ಕಿರಿ. ನಾನೇ ಇಲ್ಲೇ ಮನ್ಯಾಗ ಮಾಡೀನಿ, ಒಂದಿಟ್ಟು ಕೊಡ್ತೀನಿ ಅಂತ ಒಯ್ದು ಉಣ್ಣಾಕತ್ತೈತ್ ಬಾ.
ಹ್ಮ್ ಹಾ ಹಾ ರೀ, ನಾನು ಹೆಂಡತಿ ಹೇಳೋದು ಬರಬರಿ ಅದಲ್ರಿ ಶರಾಕ. ಬರ್ರಿ ಕುಂದ್ರ ಬರ್ರಿ. ಏ ನನ್ನ ಹೆಂಡತಿಗೂ ಈ ಸತಿ ಏನು ಕೆಲಸ ಇಲ್ರಿ, ನೀನು ಆಕಿ ಕುಡ್ಕಿಸಿ ಮಾತಾಡ್ಕೋತ ಏನದ ಜೋಳ ಕೈರಿ. ಕುಂದಿರ್ತೀರಿ ಕುಂದ್ರಿ, ನಾ ಏನು ಬರ್ಲ್ಯಾ? ಇದಕ್ಕೆ ಹೋಗಿ ಬರ್ತೀನಿ ಇಟ್ಟು ಹೊರಗೆ.
ಮತ್ತೆ ಉಂಡು ಕಿಸಿ ಊರು ಸೇರಿ ಹಾಕಿತ್ತಲ್ಲ ಆ ಕಡೆ. ಮತ್ತೆ ಈಗ ಟೈಮ್ ಆಗ್ಯದ, ಊಟ ಟೈಮೇ. ಈಗ ಹೋದ್ರ ಮತ್ತೆ ಎಟತಿ ಬರ್ತೀರಿ ಎಟತಿಗಿಲ್ಲ ಯಾರಿಗೆ ಗೊತ್ತಾ?
ಏ ಇಲ್ಲ ತಡಿ, ಸ್ವಲ್ಪ ಕೆಲಸ ಅದ, ಬರ್ತೀನಿ ಅಂತ ಹೋಗಿ.
ಆಯ್ತು ಹೇಳ್ರಿ, ಹಂಗಾರೆ ಜಲ್ದಿ ಬರ್ರಿ.
ಹಾ ಆಯ್ತು ಹೇಳು.
ಅಂದಂಗ ಮತ್ತೆ ನಾವು ಸಮಾಚಾರ ಎಲ್ಲಿ ಇದಕ್ಕ ಏನಂತ ಅದಕ್ಕೆ ಚರ್ಗ ಹೊಡ್ಯಾಕ ಎಲ್ಲಿ ಹೋಗಿಲ್ಲನು? ಹಾ, ಎಲ್ಲಿ ಹೋಗಿಲ್ಲ ನೋಡ್ರಿ. ಅಂದಂಗ ಒಂದು ಕೇಳ್ಬೇಕಂತ ಮಾಡಿದೇನ್ರಿ. ಏನವ ಅದು ಕೇಳು. ಅಲ್ರಿ, ಮತ್ತೆ ತವ್ರ ಮನೆಗೆ ಹೋಗಿದ್ರಲ್ರಿ, ಅಮಾಸಿ ಏನದ ಮುಂದೆ ಕೇಸಿಂದ್ರ ಏನದ ನಿಮ್ಗೆ ಈ ಕಡೆ ಬರಕ್ ಬಿಟ್ರಿ? ಅಯ್ಯ, ಅವರು ಅದೆಲ್ಲ ಕತ್ತಿರ ಕೊಡಿ. ಹಾ, ಬ್ಯಾಡವಾ ಹೋಗಬೇಡ, ಕಾಲಾಗೆ ಏನದ ಅಮಾಸೆ ಅದ, ಮತ್ತೆ ಅಮಾಸೆ ಮುಂದೆ ನಿನ್ನೆ ಕಳಿಸ್ಕೊಡುನು, ಬೇಡ ಹೋಗಬೇಡ, ಇರು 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 ಅಂತ ಬಡ್ಕೊಂಡ್ರು. ಅದೇ ಹೇಳಿಲ್ಲ, ಅದಕ್ಕೆ ಏನದ ಬ್ಯಾಡೆ ಬ್ಯಾಡ ಕಿರಿಕಿರತ್ತೆ ಬಂದೆ ನಾನೇ. ಹೌದ್ರಾ, ಬಾರ ಬರೀ.
ಅಲ್ಲ, ಅದಿಟ್ಟು ಹಬ್ಬ ಮಾಡಿ ಬರಕ್ಕೆ ಏನಾಗಿತ್ತು ಯಾರಿಗೆ ಗೊತ್ತಿಕ್ಕಿ? ಓಡ್ ಬಂದ ತೈ ತಕ್ಕ ತೈ ತಕ್ಕ ಕುಣ್ಕೋತ ಏನ್ ಇಕ್ಕಿದಿಂದ ಇಲ್ಲಿ ಎಲ್ಲ ನಿಂತ್ ಕಿಸಿನ ಒಳತೋ ನೋಡ್ಕೋತ ಬೂಡಿ ಬಂದ ಅವಳು.
ಏ ಬಾರ ಸರ, ಅಲ್ಲಿ ಕುಂದ್ರ ಮತ್ತೆ ಬಾ ನಾಳೆಗೆ. ಅಲ್ರಿ, ಜರ ಕೆಲಸ ಇತ್ತು, ಬರ್ತೀನಲ್ರಿ ಮನೆಗೆ ಹೋಗಿ. ಹೌದಾ, ಹಂಗಾರ ಆಯ್ತು ಹೋಗ್. ಅದೇ ರೀ, ಒಂದ್ ಜರ ಕೆಲಸ ರೀ, ಕೆಲಸ ಮುಗಿಸೋಣ ಹೊಳೆ ಬಂದ್ಬಿಡ್ತೀನಿ ರೀ ಮತ್ತೆ. ಹಾಂ ಆಯ್ತು, ಹೋಗ್ ಹೋಗ್, ಇರ್ಲಿ, ಮುಗಿಸ್ಕೊಂಡ್ ಕಿಸಿ ಆರಾಮ್ ಬಾ. ಹಾಂ ಆಯ್ತು ರೀ. ಬಿಸಿಲರ ಏರ್ತ ಖರೆ. ಈ ಒಂದು ಬಡಿಗೆ ಗಿಡಿಗೆ ಇಟ್ಕೊಂಡು ಕುಂದ್ರಲೆ, ಈ ಒಂದು ಚಾಪಿ ತಂದು ಇಲ್ಲೇ ಅಡ್ಡಾಗಿ ಬಿಡ್ಲೇನು ಸುಮ್ಮ ನೆಳ್ಳಾಗ, ಬೇಕಾದಾಗ ನೆಳ್ಳ ಐತಿ. ಮತ್ತೆ ಇಲ್ಲಿ ಹಿಂಗೆ ಕುಂದ್ರಲಿ, ಸೊಂಟ ಒಂದು ತಾಳದಲ್ಲ ಕೂತ್ರ. ಸುಮ್ಮನೆ ಏನಾರ ಒಂದು ಏನಾರ ಚಾಪಿ ಗೀಪಿ ತಂದು ಕಿಸಿ ಒಕ್ಕೊಂಡು ಕುಂದ್ರದು ಪಾಡ್ತೀನಿ ನಾನು. ಇವ ಬಾಯ ಮಣ್ಣು ಹಾಕ್ಲಿ. ಅಲ್ಲ ನುಸಿ ನೋಡು, ಮ್ಯಾಲಿದ್ದು ಎಲ್ಲ ಏನದ ಬುಡಕ್ ಹೋಗಿ ಕಿಸಿದ್ರೆ ಮತ್ತೆ ಏನದ ನಳ್ಳಿ ಕುತ್ತಂಗೆ ಮಾಡ್ಯಾವ. ಅಲ್ಲ, ಇವು ಮ್ಯಾಲ ಕೈ ಆಡ್ಸ್ಲಿಕ್ಕಂದ್ರೆ ಏನದ ಮತ್ತೆ ಒಬ್ಡುಕ್ ಸೇರ್ಕಿಸಿದ್ರೆ ಹಂಗೆ ಕುಂದಿರ್ತಾವ, ಜಲ್ದಿ ಸಾಯಲ್ಲ. ಜರ ಏನದ ಕೈ ಆಡ್ಸ್ಬೇಕು ಇದ್ರಾಗ. ನಮಸ್ಕಾರ ಎಲ್ಲರಿಗೂ. ಸಪೋರ್ಟ್ ಮಾಡಕತ್ತಿರ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ಮೊದಲಿಗೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಿಂಗೆ ನಮ್ಮ ಚಾನಲ್ ಮೇಲೆ ವಿಡಿಯೋಗಳ ಮ್ಯಾಗ ಇರಲಿ ಅಂತ ಕೇಳ್ಕೊತೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ದಯವಿಟ್ಟು. ಕೊನೆಯದಾಗಿ ಏನದ, ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬ್ಯಾಡ್ರಿ. ಕಮೆಂಟ್ನಾಗ ನಿಮ್ಮ ಕತೆ ಹೆಂಗೆ ಅನಿಸ್ತದೆ ತಿಳಿಸೋದು ಮರಿಬ್ಯಾಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಏನಪ್ಪ ಇವರು ವಿಡಿಯೋ ಇದು ಎಲ್ಲ ವಿಡಿಯೋದ ಕೊನೆಗೂ ಈ ರೀತಿ ಪದೇ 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 ಹೇಳ್ತಾರತ್ತೆ, ಯಾರು ಬೇಜಾರು ಮಾಡ್ಕೋಬೇಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂದಂಗೆ ಇನ್ನೂ ಒಂದು ನಮ್ದು ಚಾನಲ್ ಅಂತ ಹೇಳಿನಲ್ರಿ, ನಮ್ದು ಜೀವಗಳ ಕತೆ ಅಂತ ಹೇಳಿ, ಆ ಚಾನಲ್ಗೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇಲ್ಲಿ ಸಪೋರ್ಟ್ ಮಾಡ್ದಂಗೆ ಏನದ ಅಲ್ಲೂ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ, ದಯವಿಟ್ಟು ದಯವಿಟ್ಟು ನಿಮ್ಮ ಮನೆ ಮಗಳು ಅನ್ಕೊಂಡು ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.